ಮುಂದೆ ತೆನಿ ಹಾಕುವಾಗ ಇಲ್ಲ ಯಾವರೇ ರೋಗ ಬಂದಾಗ ನಾವು ಏನು ಮಾಡಬೇಕು ಅನ್ನೋದ ಮನುಷ್ಯಾಗ ಟೆನ್ಷನ್ ಆಗತೈತ್ರಿ. ಏನು ತರಬೇಕು ಅನ್ನೋದು ಗೊತ್ತಾಗಲ್ಲ. ನಾ ವಿಡಿಯೋಗಳ ಯಾಕೆ ನಾ ಪಾರ್ಟ್ ವೈಸ್ ಮಾಡತ್ತನಂದ್ರೆ ರೀ, ಈ ಪಾರ್ಟ್ ವೈಸ್ ಮಾಡೋದ್ರಿಂದ ಯಾವಾಗ ಯಾವಾಗ ನಾವು ಏನೇನು ಮಾಡ್ಕೋಬೇಕು, ಏನು ಮಾಡಬಾರ್ದು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತದ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ನಿಮಗೆ ಗೊತ್ತಿದ್ದ ವಿಷಯ ಐತಿ. 6/11/2025 ಗೋದಿ ಬಿತ್ತನೆ ಮಾಡೀನಿ. ಗೋದಿ ಬಿತ್ತನೆ ಒಳಗೆ ನಾ ಹೆಂಗೆ ಹೆಂಗೆ ಮಾಡೀನಿ ಏನು ಅನ್ನೋದು ನೀವು ಸಂಪೂರ್ಣ ಮಾಹಿತಿ ತೊಗೊಂಡಿರಿ. 6/11/2025ರಿಂದ ಹಿಡ್ಕೊಂಡ ಇವತ್ತ ಡಿಸೆಂಬರ್ 6 ತಾರೀಕಿಗೆ ಒಂದು ತಿಂಗಳಾತ್ರಿ ನಾನು ಗೋದಿ ಬಿತ್ತನೆ ಮಾಡಿ. ಈ ಒಂದು ತಿಂಗಳೊಳಗೆ ಏನೇನು ಕೆಲಸ ಮಾಡೀನಿ, ಏನು ಮಾಡೀನಿ, ಏನಿಲ್ಲ ಅನ್ನೋದ ಈ ವಿಡಿಯೋದಾಗ ಹೇಳ್ಕೊಡ್ತೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮೊನ್ನ ಹಾಕುವಂಥ ವಿಡಿಯೋ ನೋಡ್ತಾರೆ. ಯಾಕೆ ಲೇಟ್ ಮಾಡೋದ, ಬಾಗಟ್ಟು ಚಾಲೂ ಮಾಡೋಣ್ರಿ. ರೈತ ಬಾಂಧವ್ರೆ, ಈ ಕರೆಕ್ಟಾಗಿ ಇವತ್ತು 6 ತಾರೀಕು ಒಂದು ತಿಂಗಳಾತ್ರಿ ಡಿಸೆಂಬರ್ ನಡೆಯಾಕತ್ತ. ಈ ಒಂದು ತಿಂಗಳೊಳಗೆ ಬಿತ್ತನೆ ಮಾಡಿದಂಥ ಗೋದಿ ಕರೆಕ್ಟ 5ನೇ ದೂಸಿಗೆ ನನಗೆ ಕಾಣೈತೆ. 5ನೇ ದೂಸಿ ಕಾಣಿದ ಬಳಿಕ ನೆಲ ಬಿಗದಿತ್ತು. ಹುಳ್ನೀರ್ ಅಂತ ಹೇಳಿ ಕರೆಕ್ಟಾಗಿ ಒಂದು ನೀರು ಬಿಟ್ಟನ್ರಿ. ನೀರು ಬಿಟ್ಟ ಬಳಿಕ 6ನೇ ತಾರೀಕ ಸಂಪೂರ್ಣ ಹೊಲ ತುಂಬ ಎಲ್ಲ ನಾಟಿಗೆ ಕಾಣಿತು. ನಾಟಿಗೆ ಕಾಣಿದ ಮ್ಯಾಲೊತ್ತ ಈಗ ನಾನು ಕರೆಕ್ಟ 20, 21ನೇ ದೂಸಿಗೆ ನಾ ಎಡಿ ಮಾಡೇನ್ರಿ. ಎಡಿ ಕುಂಟಿ ಅಂತಾರಲ್ರಿ, ಎಡಿ ಕುಂಟಿ ಮಾಡೀನಿ. ಸಣ್ಣ ಸಣ್ಣ ನರಗಸ, ಆ ಕಸ ಈ ಕಸ ಹೋಗ್ಲಂತ ಎಡಿ ಮಾಡೀನಿ. ಎಡಿ ಕುಂಟಿ ಮಾಡಿದ ಬಳಿಕ ಒಂದು ಯೂರಿಯಾ ಕೊಟ್ಟನ್ರಿ. ಜೈ ಕಿಸಾನ್ ಒಂದು ಚೀಲ ಯೂರಿಯಾ ತಂದಿನ್ರಿ. ಈಗ ನೀವು ನೋಡತ್ತೀರಿ ನೋಡ್ರಿ, ಯೂರಿಯಾ ಕೊಟ್ಟನು. ಯೂರಿಯಾ ಕೊಟ್ಟ ಮೇಲೋತ ಕರೆಕ್ಟ ಒಂದು ನೀರು ಬಿಟ್ಟನ್ರಿ. ಅಂದ್ರ ಹುಳ ನೀರು ಹಿಡ್ಕೊಂಡು ಎರಡು ನೀರು ಅದು ರೀ. ಹುಳ ನೀರೇ ಲೆಕ್ಕಕ್ಕೆ ಬರೋದಿಲ್ರಿ. ಯಾಕಂದ್ರೆ ಬಿತ್ತನೆ ಮಾಡಿದ ಬಳಿಕ ಬೀಜ ಎಲ್ಲ ಒಳಗೆ ಸಿಕ್ಕಿರ್ತಾವು, ಟೈಟ್ ಆಗಿರ್ತೈತಿ, ಮ್ಯಾಲ ಬಿಗದಿರ್ತೈತಿ. ಅದಕ್ಕೆ ಎಲ್ಲ ಬೆಳೆದು ಬರಲಿ, ಎಲ್ಲ ನಾಟಿ ಚಲೋ ತಂಗ ಬರ್ಲಿ ಅಂತ ಒಂದು ಹುಳ ನೀರು ಕೊಟ್ಟೀನಿ. ಅದ್ರ ಮ್ಯಾಲೋತ ಈಗ 5ನೇ ತಾರೀಕ ನಾನು ಒಂದು ನೀರು ಬಿಟ್ಟೇನ್ರಿ.
ಈಗ ಎಲ್ಲ ಕ್ಲಿಯರ್ ಆಗೈತ್ರಿ ಮತ್ತು ಕಸಾನೂ ಬಂದೈತಿ. ಎಡಿ ಹೊಡೆದ ಮೇಲತ್ತ ಪಾರ್ಟ್ನಾಗಿಂದ ಎಲ್ಲ ಹಸನ ಆಗ್ತೈತಿ. ಆದ್ರೆ ನಾವು ಬಿಟ್ಟಂಥ ಬೋದ ಕೌಲಿ ಸೈಡ ಎಲ್ಲ ಏನಾಗ್ತೈತ್ರಿ, ಸಣ್ಣ ಸಣ್ಣ ಕಸ ಇರ್ತೈತಿ, ಹೋಗಿರೋದಿಲ್ಲ. ಈಗ ನೀರು ಹಾಸ್ಕೊಂಡು ನಾನು ಈಗ ನೀರು ಹಾಸ್ಕೊಂಡ ಬಳಿಕ ನಾ ಇದನ್ನ ಏನು ಮಾಡ್ತೀರಿ, ಒಂದು ಸಲ ಕಸ ತೆಗಿಸ್ತೇನೆ. ಕಸ ತೆಗೆದು ಹಸನ ಇಟ್ರನ ಇದೆಲ್ಲ ಬರುದ್ರಿ. ಮತ್ತು ಬಿತ್ತಿದಂಥ ಬೀಜ ಎಲ್ಲ ನಾಟೈತಿ. ಇಲ್ಲಿ ನೋಡ್ರಿ, ಫಸ್ಟ್ ಕ್ಲಾಸ್ ಬೆಳೆ ಬಂದೈತಿ. ಈ ಒಂದು ತಿಂಗಳೊಳಗೆ ಮಾಡುವಂಥ ಕೆಲಸ ಇದಿತ್ರಿ ನಾ ಮಾಡೀನಿ. ಯಾಕಂದ್ರೆ 21ನೇ ದಿವ್ಸಕ್ಕೆ ಔಷಧ ಹೊಡಿಬೇಕಾಗ್ತತ್ರಿ. ಯಾವ್ದ ಕಸದ ಔಷಧ. ನಾನು ಈ ಸಲ ಕಸದ ಔಷಧ ಹೊಡ್ಯಾಕತ್ತಿಲ್ರಿ. ಅಚಾನಕ್ ನಾ ಕಸದ ಔಷಧ ಹೊಡ್ಯಾಕತ್ರ ಅದನ್ನು ನಾನು ಪಾರ್ಟ್ ವೈಸ್ ಹಾಕ್ತೇನೆ. ಆಯ್ತು ರೀ ರೈತ ಬಾಂಧವ್ರಿ, ಈಗಂತೂ ಒಂದನೇ ತಿಂಗಳ ತನಕ ನಾ ಮಾಡಿದಂಥ ಕೆಲಸ ಒಂದು ಹುಳಿ ನೀರು ಬಿಟ್ನಿ, ಎಲ್ಲ ನಾಟಿ ಬಂತು. ಆಮೇಲೆ ಎಡಿ ಕುಂಟಿ ಮಾಡಿನಿ. ಎಡಿ ಕುಂಟಿ ಮಾಡಿದ ಬಳಿಕ ಯೂರಿಯಾ ಕೊಟ್ನಿ, ಒಂದು ಚೀಲ ಯೂರಿಯಾ 1 ಎಕರೆಗೆ ಕೊಟ್ಟ ಮೇಲತ್ತ ಈಗ ನಾನು ನೀರು ಬಿಟ್ಟನ್ರಿ. ಕರೆಕ್ಟ್ ಒಂದು ತಿಂಗಳ ಒಳಗೆ ಆಗುವಂಥ ಕೆಲಸ ರೀ. ಇನ್ನು ಮುಂದೆ ಮೈಕ್ರೋ ನ್ಯೂಟ್ರಂಟ, ಲಾಗೂಡ, ಟಾನಿಕ ಇನ್ನು ಯಾವ್ದು ಮಾಡಬೇಕು ಅನ್ನೋದು ಮೂರನೇ ಭಾಗದಾಗ ಕರೆಕ್ಟಾಗಿ ಹೇಳ್ಕೊಡ್ತೇನೆ ರೀ. ಹಂತ ಹಂತ ವೈಸ ಯಾವಾಗ ಯಾವಾಗ ಏನು ಮಾಡಬೇಕು ಅನ್ನೋದು ನಮಗೆಲ್ಲ ತಿಳಿದಿರಬೇಕಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.